ಒಂದು ಇಡ್ಲಿ ಕ್ವಾಲಿಟಿನ ನಾವು ಹೇಗೆಲ್ಲ ವರ್ಣಿಸ್ತೀವಿ. ಗಟ್ಟಿಯಾಗಿದ್ದರೆ ಯಪ್ಪ ಕಲ್ ಥರ ಇದೆ ಅಂತ ಹೇಳ್ತೀವಿ, ಅದೇ ಸಾಫ್ಟ್ ಆಗಿದ್ದರೆ ಮಲ್ಲಿಗೆ ಹೂವಿನ ಥರ ಇದೆ ಅಂತ ಹೇಳ್ತೀವಿ. ಮಲ್ಲಿಗೆ ಇಡ್ಲಿ ಹೇಗಿರುತ್ತೆ ಅಂತ ಗೊತ್ತಾಗಬೇಕಾ? ಹಾಗಾದರೆ ಈ ಕತೆ ಕೇಳಿ. Hello Food Lovers, ನಿಮಗೆಲ್ಲ ಫುಡ್ ಸ್ಟೋರೀಸ್ಗೆ ಮತ್ತೊಮ್ಮೆ ಸ್ವಾಗತ.
ಲಾಡು ಸಾಲು ಮಹಬೇಣಿ ಹೋಳಿಗೆಗಳು ಭಲೇ ಜಿಲೇಬಿ ಮೊದಲು.
ಈ ದರ್ಶಿನಿ ಹೆಸರು ಶ್ರೀ ಗುರುರಾಜ ದರ್ಶಿನಿ ಅಂತ ಹೇಳಿ. ಇದು ಬರೋದು ನಮ್ಮ ಶಿವಮೊಗ್ಗದ ಬಾಲರಾಜ್ ಅರಸ್ ರಸ್ತೆಯಲ್ಲಿ. ಬನ್ನಿ, ಇಲ್ಲಿ ಏನೇನು ವಿಶೇಷ ಅಂತ ಇಲ್ಲಿನ ಮಾಲೀಕರಾದಂಥ ಶ್ರೀಯುತ ಸುಧಾಕರ್ ಶೆಟ್ಟಿ ಅವ್ರನ್ನ ಕೇಳಿ ತಿಳ್ಕೊಳ್ಳೋಣ. Hello Food Lovers, ನಿಮಗೆಲ್ಲ ಮಲ್ಲಿಗೆ ಇಡ್ಲಿ ಸೆಂಟರ್ಗೆ ಸ್ವಾಗತ.
ನಮಸ್ಕಾರ ಸರ್. ಶಿವಮೊಗ್ಗದಲ್ಲಿ ಶುರು ಮಾಡಿ ಇಪ್ಪತ್ತು ವರ್ಷ ಆಯ್ತು ಸರ್. ಎಲ್ಲರೂ ಮಾಡಿದ್ದನ್ನೇ ಮಾಡೋದಲ್ಲ ಅಂಥೇಳಿ ಹುಡುಕ್ತಾ ಇದ್ವಿ. ಅಷ್ಟೊತ್ತಿಗೆ ಒಂದು ಪೇಪರಲ್ಲಿ ಆ್ಯಡ್ ನೋಡಿದ್ವಿ. ಅದು ಬೆನ್ನು ಹತ್ಕೊಂಡು ಹೋದ್ವಿ, ಅದರಲ್ಲಿ ಏನು ಪ್ರಯೋಜನ ಆಗಲಿಲ್ಲ. ಆಮೇಲೆ ಮೈಸೂರಿನವರು ಒಬ್ಬರು ಸ್ನೇಹಿತರು ಸಿಕ್ಕಿದ್ರು, ಇಲ್ಲೇ ಸ್ಯಾಂಡ್ ಫ್ಯಾಕ್ಟ್ರಿಯಲ್ಲಿ ಕೆಲಸಕ್ಕಿದ್ದರು ಅವರು. ಅವರು ನಮ್ಮ ಮೈಸೂರಲ್ಲಿ ಒಬ್ಬರು ಮಾಡ್ತಾರೆ ನೋಡಿ ಸರ್, ಒಂದು ದಿವಸ ಬನ್ನಿ ನಮ್ಮ ಜೊತೆಯಲ್ಲಿ ಅಂತ ಕರ್ಕೊಂಡೋದರು. ಕರ್ಕೊಂಡೋಗಿ ಅಲ್ಲಿ ನೋಡಿದರೆ, ಅಲ್ಲಿ ಹೋದರೆ ನಮಗೆ ಪಾತ್ರನೂ ತೋರಿಸಿಲ್ಲ ಹೋಟ್ಲವರು. ಯಾವುದು ಎಕ್ಸಿಬಿಷನ್, ಯಾವುದು ಇದರದ್ದು ದಸರಾ ಎಕ್ಸಿಬಿಷನ್ ನಡೀತಾಯಿತ್ತು. ಅಲ್ಲಿ ಮಲ್ಲಿಗೆ ಇಡ್ಲಿ ಅಂತ ಬೋರ್ಡ್ ಹಾಕಿದ್ರು. ಅದು ನೋಡಿ ನಮಗೆ ಒಂದು ಸ್ವಲ್ಪ ಖುಷಿ ಆಯಿತು. ಅಲ್ಲಿ ಯಾರೋ ಒಬ್ಬರು ಸ್ನೇಹಿತರು ಸಿಕ್ಕಿದರು. ಅವರು ಈ ಥರ ಅಂತ ಅಲ್ಲಿ ಒಳಗೆ ಕರ್ಕೊಂಡೋಗಿ ಮಾತಾಡಿಸಿದ್ರು ಅವ್ರನ್ನ. ಅದಕ್ಕೆ ಎಕ್ಸಿಬಿಷನ್ ಕ್ಲೋಸ್ ಆದಮೇಲೆ ಶಿವಮೊಗ್ಗ ಬನ್ನಿ ಅಂತ ಅವ್ರನ್ನ ಒಂದು ಸಲ ಶಿವಮೊಗ್ಗ ಬರೋಕ್ಕೆ ಹೇಳಿದ್ದೆ. ಅವಾಗ ಮಾರ್ಕೆಟ್ ಆಗಿಲ್ಲ ಸರ್ ಶಿವಮೊಗ್ಗದಲ್ಲಿ. ಆವಾಗ ನಾವೇ ಗಂಡ ಹೆಂಡತಿ ನೋಡ್ಕೊಂಡಿದ್ವಲ್ಲ, ಆಮೇಲೆ ಸ್ವಲ್ಪ ಸ್ವಲ್ಪ ನಾವೇ ಮಾಡೋಕ್ಕೆ ಶುರು ಮಾಡಿದ್ವಿ. ಹಾಗೆ ಕಂಟಿನ್ಯೂ ಮಾಡಿದ್ವಿ ಸರ್. ಈಗ ಎಷ್ಟು ಸಾವಿರ ಇದ್ದರೂ ಮಾಡಿಕೊಡ್ತೀವಿ. ಯಾವ ಊರಿಗಾದರೂ ಎರಡು ಸಾವಿರ ಮೇಲಿದ್ದರೆ ಅಲ್ಲಿ ಹೋಗಿ ಸ್ಪಾಟಿಗೆ ಹೋಗಿ ಲೈವ್ ಮಾಡಿಕೊಡೋ ವ್ಯವಸ್ಥೆಯೂ ಇದೆ. ಇಲ್ಲೇ ಹೇಳಿದ್ರೆ ಐವತ್ತು ನೂರು ಏನು ಬಸ್ಸಿಗೆ ಹಾಕಿ ಅಥವಾ ನೀವೇ ಬಂದು ತಗೊಂಡು ಹೋಗೋದು, ಅದೆಲ್ಲ ವ್ಯವಸ್ಥೆಯೂ ಇದೆ. ಈ ಸೌತ್ ಇಂಡಿಯನ್ ಐಟಮ್ ಎಲ್ಲದೂ ಸಿಗುತ್ತೆ ಸರ್. ಸ್ಪೆಷಲ್ ಏನಿಲ್ಲ, ನಮಗೆ ಎಕ್ಸ್ಟ್ರಾ ಅಂದರೆ ಮಲ್ಲಿಗೆನೇ. ನಮ್ಮ ಹೋಟ್ಲ್ ಹೆಸರೇ ಮಲ್ಲಿಗೆ ಆಗ್ಬಿಟ್ಟಿದೆ. ಈಗ ಗುರುರಾಜ ದರ್ಶಿನಿ ಅಂತ ಯಾರು ಕರೆಯಲ್ಲ. ನಾನು ರೋಡಲ್ಲಿ ನಡ್ಕೊಂಡು ಹೋಗ್ತಿದ್ರೆ ಏನೋ ಮಲ್ಲಿಗೆ ಅಂತ ಕರೀತಾರೆ ನನಗೇನೆ, ಆ ಥರ ಆಗ್ಬಿಟ್ಟಿದೆ. ಅದೊಂದು ನಮ್ಮದು ಯಾವ ಜನ್ಮದ ಪುಣ್ಯ, ಅದೊಂದು ಇದೇ ಇದೆ, ನಮಗೆ ಒಂದು ಸಮಾಧಾನ ಇದೆ, ತೃಪ್ತಿ ಇದೆ. ಜನರು ಬಂದವರು ಹೇಳಿ ಹೋಗಿ ಯೂಟ್ಯೂಬ್ ನೋಡಿ ಬಂದ್ವಿ, ಬೇರೆ ಎಲ್ಲ ನೋಡಿದ್ವಿ, ಜನ ಹೇಳಿದ್ರು, ರೈಲ್ವೆ ಸ್ಟೇಷನಲ್ಲಿ ಇಳಿದು ಕೇಳಿದ್ವಿ, ಇಲ್ಲೇ ಹೋಗಿ ಸರ್ ಈ ಹೋಟ್ಲು ಚೆನ್ನಾಗಿದೆ ಅಂತ ತುಂಬ ಜನ ಅಲ್ಲಿ ಹೇಳ್ತಾರೆ. ಹಾಗಾಗಿ ಬೇರೆ ಬೇರೆ ಊರಿನವರು ತುಂಬ ಜನ ಬರ್ತಾರೆ. ಟೈಮಿಂಗ್ಸ್ ಬೆಳಗ್ಗೆ ಆರರಿಂದ ರಾತ್ರಿ ಎಂಟು ಗಂಟೆ ತನಕ ಎನಿ ಟೈಮ್ ಮಲ್ಲಿಗೆ ಇಡ್ಲಿ ಇರುತ್ತೆ. ಶ್ರೀ ಗುರುರಾಜ ದರ್ಶಿನಿ ಮಲ್ಲಿಗೆ ಇಡ್ಲಿ ಸೆಂಟರ್, ಬಾಲರಾಜ್ ಅರಸ್ ರೋಡು, ಡಿ ಸಿ ಸಿ bank ಪಕ್ಕ, Shivamogga.
Thank you sir, all the best.
ಧನ್ಯವಾದ ಸರ್.
ಈಗ ಶ್ರೀ ಗುರುರಾಜ ದರ್ಶಿನಿಯ ಬಿಸಿ ಬಿಸಿ ಮಲ್ಲಿಗೆ ಇಡ್ಲಿ ಟೇಸ್ಟ್ ಮಾಡೋ ಸಮಯ. ನಾವು ಇಡ್ಲಿ ಜೊತೆ ಒಂದು ವಡೆ ಕೂಡ ತರಿಸ್ಕೊಂಡಿದ್ದೀವಿ. ನಿಮಗೆ ಇದ್ರ ಜೊತೆ ನಿಮಗೆ ಸಾಂಬಾರು ಕೊಡ್ತಾರೆ, ಸಾಗು ಕೊಡ್ತಾರೆ ಮತ್ತು ಚಟ್ನಿ ಕೂಡ ಕೊಡ್ತಾರೆ. ಬನ್ನಿ ಒಂದೊಂದೇ ಟೇಸ್ಟ್ ಮಾಡೋಣ. ಬಿಸಿ ಬಿಸಿ ಇಡ್ಲಿ.
Steaming hot. ನೀವು ನೋಡ್ಬೋದು ಎಷ್ಟೊಂದು ಪೋರ್ಸ್ ಇದೆ. ಸೊ that pores indicates ಎಷ್ಟು ಸಾಫ್ಟ್ ಆಗಿದೆ ಇಡ್ಲಿ ಅಂತ. ಸ್ಪಾಂಜ್ ಸ್ಪಾಂಜ್ ಥರ ಇದೆ. ಮಲ್ಲಿಗೆ ಅಂದರೆ ಮಲ್ಲಿಗೆ ಥರನೇ ಇದೆ. ಕಲರ್ ಆಗಿರ್ಬೋದು, ಟೆಕ್ಸ್ಚರ್ ಆಗಿರ್ಬೋದು. ಮೊದಲು ಸಾಂಬಾರು ಜೊತೆ ಟೇಸ್ಟ್ ಮಾಡೋಣ. ಹಾಂ, ಸಾಂಬಾರಿಗೆ ಹತ್ತಿದ್ದಂಗೆ ಅದು ಎಷ್ಟು ಸಾಫ್ಟ್ ಆಗಿದೆ ಅಂತಂದರೆ ಆ ಪೂರ್ತಿ ಸಾಂಬಾರನ್ನ ಸೋಕ್ ಮಾಡ್ಕೋತಾ ಇದೆ ನೋಡಿ, ಹಾಗೆ ಜಾರ್ ಹೋಗ್ತಾ ಇದೆ ಅದರಿಂದ. ಟೇಸ್ಟ್. ಹ್ಞೂ ಸಾಂಬಾರು ಸ್ವಲ್ಪ ಸ್ಪೈಸಿ ಆಗಿದೆ. Excellent combination. ಈ ಬಾಯಿಗೆ ಹಾಕ್ತಿದ್ದಂಗೆ ಆ ಸಾಫ್ಟ್ನೆಸ್ಸಿಗೆ ಪೂರ್ತಿ ಹಾಗೆ ಕರ್ಗೋಗ್ತಾ ಇದೆ. I loved it. Wow. ಹ್ಞೂ ಸೂಪರ್. ಆಮೇಲೆ ಬಿಸಿ ಬಿಸಿ ಇಡ್ಲಿನ ಸ್ಪೂನಲ್ಕಿನ್ನ ಕೈಯಲ್ಲಿ ತಿನ್ನೋ ಮಜಾನೇ ಬೇರೆ. ಈಗ ಸಾಗುದಿದೆ ಟೇಸ್ಟ್ ಮಾಡೋಣ. ಹ್ಞೂ ಕಂಪ್ಯಾರಿಟಿವ್ಲಿ ತುಂಬ ಸ್ವಲ್ಪ ಮೆಲೋ ಡೌನ್ ಆಗಿದೆ ಖಾರದ ವಿಚಾರದಲ್ಲಿ. ಬಟ್ ಅಗೇನ್ ಆ ಒನ್ ಮೋರ್ ಅ ಪರ್ಫೆಕ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈಗ ಚಟ್ನಿ ಜೊತೆ ಟೇಸ್ಟ್ ಮಾಡಿಸ್ತೀನಿ. ವಾವ್, ಮೂರಕ್ಕೂ ಅದರದೇ ಆದ ರುಚಿ, ಸಾಂಬಾರಿಗೆ, ಸಾಗುಗೆ ಮತ್ತು ಹಸಿ ಚಟ್ನಿಗೆ. ಈಗ ವಡೆನ ಟೇಸ್ಟ್ ಮಾಡೋಣ. ವಾವ್, ವಡೆ ಮೇಲ್ಗಡೆ ಎಷ್ಟು ಕ್ರಿಸ್ಪಿಯಾಗಿದೆಯೋ ಒಳಗಡೆ ಅಷ್ಟೇ ಸಾಫ್ಟಾಗಿದೆ. ಆ್ಯಂಡ್ ಅಗೇನ್ ಸಾಂಬಾರ್ ಜೊತೆ ಟೇಸ್ಟ್ ಮಾಡೋಣ. ಹ್ಞೂ ನೀವು ಬೈಟ್ ಮಾಡ್ತಿದ್ದಂಗೆ ಚಿಕ್ಕ ಚಿಕ್ಕ ಹಚ್ಚಿರೋ ಕೊಬ್ಬರಿ, ಅಂದರೆ ಹಸಿಕಾಯಿ ಮತ್ತು ಕಾಳುಮೆಣಸು, ಆಹಾ, ಅನ್ ಎಕ್ಸಲೆಂಟ್ ಕಾಂಬಿನೇಷನ್. ತಿಂತ ತಿಂದ ಸಾಂಬಾರೇ ಖಾಲಿ ಆಗೋಯ್ತು. ಸ್ವಲ್ಪ ಸಾಂಬಾರು ಕೊಡಿ. ಹಾಂ, ಸಾಂಬಾರು ಹಚ್ಕೊಂಡು ಮತ್ತೆ ಬ್ಯಾಟಿಂಗ್ ಮಾಡೋಣ. ಬಟ್ ಮಲ್ಲಿಗೆ ಇಡ್ಲಿ ಜೊತೆ ಉದ್ದಿನ ವಡೆ ಪರ್ಫೆಕ್ಟ್ ಪಾರ್ಟ್ನರ್. ಜೊತೆಗೆ ಆ ಸಾಂಬಾರು ಸಾಗು ಚಟ್ನಿ ಕಾಂಬಿನೇಷನ್ ಇತ್ತು. ಹ್ಞೂ ನಿಜವಾಗ್ಲೂ ಸುಧಾಕರ್ ಶೆಟ್ಟಿ ಅವರ ಎಫರ್ಟ್ಸ್ನ ಅಪ್ರಿಷಿಯೇಟ್ ಮಾಡಲೇಬೇಕು. ಯಾಕಂದರೆ ಶಿವಮೊಗ್ಗದಲ್ಲಿ ಈ ಮಲ್ಲಿಗೆ ಇಡ್ಲಿ ಇಲ್ಲಿ ಬಿಟ್ಟು ಬೇರೆ ಎಲ್ಲೂ ಸಿಗಲ್ಲ. ಅಷ್ಟು ಚೆನ್ನಾಗಿ ಮಾಡ್ತಾರೆ ಕೂಡ, ಅಡ್ಯಾಪ್ಟ್ ಮಾಡ್ಕೊಂಡಿದ್ದಾರೆ ಮತ್ತು ಖುದ್ದಾಗಿ ಮಾಡ್ತಾರೆ. ಓಕೆ, ಪ್ರತಿಯೊಂದು ಕೂಡ ಸಾಂಬಾರಾಗಲಿ, ಚಟ್ನಿ ಆಗಲಿ, ಇಡ್ಲಿ ಆಗಲಿ ಖುದ್ದಾಗಿ ನಿಂತು ಮಾಡ್ತಾರೆ ಮತ್ತು ಎದುರುಗಡೆ ನಿಂತು ಮಾಡಿಸ್ತಾರೆ ಕೂಡ. So appreciating his efforts. One more bite ಮಲ್ಲಿಗೆ ಇಡ್ಲಿ ಅಟ್ ಶ್ರೀ ಗುರುರಾಜ ದರ್ಶಿನಿ.
ಮತ್ತೆ ನನ್ನ ಚಾನಲಿಂದ ನಾನು ರೆಕಮೆಂಡ್ ಮಾಡ್ತಾ ಇದ್ದೀನಿ, ನೀವು ಒಂದು ಪರ್ಫೆಕ್ಟ್ ಮಲ್ಲಿಗೆ ಇಡ್ಲಿ ತಿನ್ನಬೇಕು ಅಂತಂದರೆ ಶ್ರೀ ಗುರುರಾಜ ದರ್ಶಿನಿ ಮಲ್ಲಿಗೆ ಇಡ್ಲಿ centre is my recommended place. ಶಿವಮೊಗ್ಗದಲ್ಲಿ ನೀವು ಶಿವಮೊಗ್ಗಕ್ಕೆ ಬಂದರೆ ಅಥವಾ ಶಿವಮೊಗ್ಗದಲ್ಲಿದ್ದರೆ ನಾನು ನಿಮಗೆ ರೆಕಮೆಂಡ್ ಮಾಡ್ತೀನಿ, ವಿಸಿಟ್ ಮಾಡಿ ಶ್ರೀ ಗುರುರಾಜ ದರ್ಶಿನಿ ಮಲ್ಲಿಗೆ ಇಡ್ಲಿ ಸೆಂಟರ್ನ ನಮ್ಮ ಬಾಲರಾಜ್ ಅರಸ್ ರಸ್ತೆಯಲ್ಲಿ. ಅಡ್ರೆಸ್ನ ನಾನು ಲೊಕೇಶನ್ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ ಮತ್ತು ಲೊಕೇಶನ್ ಕೂಡ ಹಾಕಿದ್ದೀನಿ. ಬನ್ನಿ, ಟೇಸ್ಟ್ ಮಾಡಿ, ಟೇಸ್ಟ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗಿನ್ನೂ ಸಾಕಷ್ಟು ರುಚಿಯಾದ ಕಥೆಗಳನ್ನ ಹೇಳೋದಿದೆ. ಮತ್ತೆ ಸಿಗೋಣ ಮತ್ತೊಂದು ಸ್ಟೋರಿಯೊಂದಿಗೆ. Till then take care, bye bye.